Hello everyone, welcome to RK StudyInfo YouTube channel. So finally ಯಾರೆಲ್ಲ ಕರ್ನಾಟಕ ಸರ್ಕಾರದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಈ ಉಚಿತ IAS ಹಾಗೂ ಬ್ಯಾಂಕಿಂಗ್ ತರಬೇತಿಗೋಸ್ಕರ ವೇಟ್ ಮಾಡ್ತಾ ಇದ್ರಿ, ಫೈನಲಿ ನೋಟಿಫಿಕೇಶನ್ ಆಗಿದೆ. ನೋಡ್ತಾ ಇರ್ಬೋದು, this is the official notification. ಹಾಗೆ ಈ ಒಂದು ಫ್ರೀ IAS ಹಾಗೂ ಬ್ಯಾಂಕಿಂಗ್ ಕೋಚಿಂಗ್ ಏನಿದೆ, ಇದರಲ್ಲಿ ನೀವು ಸೆಲೆಕ್ಟ್ ಆದ್ರೆ ನೋಡ್ತಾ ಇರ್ಬೋದು 10,000 ರೂಪಾಯಿ ನಿಮಗೆ ಮಂತ್ಲಿ ಸ್ಕಾಲರ್ಶಿಪ್ ಅಥವಾ ಸ್ಟೈಫಂಡ್ ಅನ್ನು ಕೊಡಲಾಗುತ್ತೆ. ಸೊ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕಾಗತ್ತೆ, HK ಹಾಗೆ ನಾನ್ HK ಎರಡೂ ಅಭ್ಯರ್ಥಿಗಳಿಗೆ, ಈ ಎರಡು ವರ್ಗದ ಅಭ್ಯರ್ಥಿಗಳಿಗೆ ಅಪ್ಲಿಕೇಶನ್ ಕಾಲ್ ಆಗಿದೆ. ಸೊ ಒಟ್ಟಾರೆಯಾಗಿ ಯಾವ ಥರ ಅಪ್ಲಿಕೇಶನ್ ಹಾಕಬೇಕಾಗತ್ತೆ, ನಿಮ್ಮನ್ನ ಯಾವ ರೀತಿ ಸೆಲೆಕ್ಷನ್ ಮಾಡ್ಕೊಳ್ತಾರೆ, ಎಷ್ಟು ತಿಂಗಳ ನಿಮಗೆ ಟ್ರೈನಿಂಗ್ ಕೊಡಲಾಗುತ್ತೆ, ಎಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸುವಂತ ಪ್ರಯತ್ನ ಆಗುತ್ತೆ. ಈ ವಿಡಿಯೋವನ್ನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ಖಂಡಿತವಾಗಿಯೂ ನಿಮಗೆ ಪ್ರತಿಯೊಂದು ಡೀಟೇಲ್ ನಿಮಗೆ ಅರ್ಥ ಆಗುತ್ತೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಈ ಫ್ರೀ ಕೋಚಿಂಗ್ ರಿಲೇಟೆಡ್ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, this is the official website. ಇಲ್ಲಿ ಹೇಳ್ತಾ ಇದ್ರೆ 2025-26 ಈ ವರ್ಷದ UPSC Union Public Service Commission ಅಂತ ನಾವೇನು ಹೇಳ್ತೇವೆ, ಏನು IAS ಎಕ್ಸಾಮ್ಸ್ಗಳನ್ನು IFS IPS ಎಕ್ಸಾಮ್ಗಳನ್ನು ಕಂಡಕ್ಟ್ ಮಾಡುತ್ತೆ. ಸೇಮ್ ನಮ್ಮ ಕರ್ನಾಟಕದಲ್ಲಿ KPSC ಯಾವ ಥರ ಇದೆ, ರಾಷ್ಟ್ರೀಯ ಮಟ್ಟದಲ್ಲಿ UPSC ನಾಗರಿಕ ಸೇವೆಗಳಿಗೆ, ಜೊತೆಗೆ ಬ್ಯಾಂಕಿಂಗ್ನಲ್ಲಿ ಪ್ರೊಬೇಷನರಿ ಆಫೀಸರ್ಸ್ PO ಅಂತ ನಾವೇನು ಕರಿತೇವೆ. ಸೊ ಈ ಉನ್ನತ ಮಟ್ಟದ ಪರೀಕ್ಷೆಗಳಿಗೋಸ್ಕರ ತರಬೇತಿ ಕೊಡೋದಕ್ಕಾಗಿ ಆನ್ಲೈನ್ ಮೂಲಕ ಅರ್ಜಿಯನ್ನ ಇನ್ವೈಟ್ ಮಾಡಲಾಗಿದೆ. ನೋಡ್ತಾ ಇರ್ಬೋದು, ಲೈವ್ ಅಲ್ಲೇ ನಿಮಗೆ ತೋರಿಸ್ತಾ ಇದ್ದೇವೆ. ಸೊ ಈ ವಿಡಿಯೋದಲ್ಲಿ ಏನೆಲ್ಲ ನೋಟಿಫಿಕೇಶನ್ ಅಲ್ಲಿ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಹೇಳಿದಾರೆ ಅನ್ನೋದನ್ನ ನಿಮಗೆ ಕ್ವಿಕ್ ಆಗಿ ಹೇಳ್ತೇವೆ. ಅದಕ್ಕಿಂತ ಮುಂಚೆ ಒಂದ್ ವೇಳೆ ನೀವು ಸೆಲೆಕ್ಷನ್ ಆದ್ರೆ ನಿಮಗೆ ಎಷ್ಟು ಅಮೌಂಟ್ ಸಿಗುತ್ತೆ ನೋಡ್ತಾ ಇರ್ಬೋದು, 10,000 ರೂಪಾಯಿ. ಓಕೆ, 10,000 ರೂಪಾಯಿವರೆಗೆ ನಿಮಗೆ ತಲಾ ಅಭ್ಯರ್ಥಿಗೆ ಪ್ರತಿ ತಿಂಗಳಿಗೆ ಇಷ್ಟು ಕೊಡಲಾಗುತ್ತೆ. ಒಂದ್ ವೇಳೆ ಹೈದರಾಬಾದಲ್ಲಿ ನಿಮಗೆ ಸೆಲೆಕ್ಟ್ ಆದ್ರೆ 8,000 ರೂಪಾಯಿ ಕೊಡಲಾಗುತ್ತೆ. ಹಾಗೆ ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ ಸೆಲೆಕ್ಟ್ ಆದ್ರೆ ಎಷ್ಟೆಷ್ಟು ಕೊಡ್ತಾರೆ ಅಂತೇಳಿ ಹೇಳಿದ್ದಾರೆ. ಬಟ್ ಒಟ್ಟಾರೆಯಾಗಿ ಫಸ್ಟ್ ಆಫ್ ಆಲ್ ನಾವು ನೋಡೋಣ ಈ ಒಂದು ನೋಟಿಫಿಕೇಶನ್ ಅಲ್ಲಿ ಏನಿದೆ ಅನ್ನೋದನ್ನ ನಿಮಗೆ ತಿಳಿಸುವಂತಹ ಪ್ರಯತ್ನ ಆಗುತ್ತೆ. ಮೊಟ್ಟ ಮೊದಲನೇದಾಗಿ ಅರ್ಥ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಇವತ್ತು ಆಗಿದೆ, ನೋಡ್ತಾ ಇರ್ಬೋದು. ಹಾಗೇನೆ ಇಲ್ಲಿ ಹೇಳ್ತಾ ಇದ್ದಾರೆ UPSC ನಾಗರಿಕ ಸೇವೆ ಹಾಗೆ ಬ್ಯಾಂಕಿಂಗ್ ಪ್ರೊಬೇಷನರಿ ಆಫೀಸರ್ಸ್ ಈ ಎಲ್ಲ ಪರೀಕ್ಷೆಗಳಿಗೋಸ್ಕರ ನಾವೇನ್ ಮಾಡ್ತೇವೆ, ಈ ಹಿಂದುಳಿದ ವರ್ಗಗಳ ಅಭ್ಯರ್ಥಿಗಳಿಗೆ ಉಚಿತವಾಗಿ ನಾವೇನ್ ಮಾಡ್ತೇವೆ, ಪರೀಕ್ಷಾ ಪೂರ್ವ ತರಬೇತಿ ಕೊಡ್ತೇವೆ. ನಿಮ್ಗೆಲ್ಲ ಗೊತ್ತಿರಲಿ, one of the toughest exam in the India ಅಥವಾ ವರ್ಲ್ಡ್ IAS ಅಂತ ನಾವೇನ್ ಕರಿತೇವೆ, ಅಥವಾ UPSCಯ ಸಿವಿಲ್ ಸರ್ವಿಸ್ ಎಕ್ಸಾಮ್ಸ್ಗಳು ಅಂತ ನಾವೇನ್ ಹೇಳ್ತೇವೆ. ಸೊ ಈ ಎಕ್ಸಾಮ್ಸ್ಗಳನ್ನ ಡೈರೆಕ್ಟ್ ಆಗಿ ಬರೆದ್ರೆ ಸೆಲೆಕ್ಷನ್ ಆಗುವಂತಹ ಸಾಧ್ಯತೆ ಬಹಳ ತೀರಾ ಕಡಿಮೆ. ಸೊ ಹಾಗಾಗಿ ಟ್ರೈನಿಂಗ್ನ ಅಗತ್ಯ ಇರುತ್ತೆ. ಹಾಗೆ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ PO probationary officers ಅಂತ ನಾವೇನ್ ಕರಿತೇವೆ, ಅತ್ಯುನ್ನತವಾಗಿರುವಂತಹ ಇನ್ನೊಂದು ಪೋಸ್ಟ್. ಸೊ ಈ ಎಲ್ಲ ಪರೀಕ್ಷೆಗಳಿಗೆ ತರಬೇತಿ ಇಲ್ಲದೇ ಎಕ್ಸಾಮ್ ಬರೆಯೋದು, ಸೆಲೆಕ್ಷನ್ ಆಗೋದು ಭಾರಿ ಕಷ್ಟ. ಸೊ ಹಾಗಾಗಿ ಸರ್ಕಾರ ಏನ್ ಮಾಡುತ್ತೆ ನೋಡ್ತಾ ಇರ್ಬೋದು, ರಾಜ್ಯದ ಹಿಂದುಳಿದ ವರ್ಗಗಳು ಆಗಿರುವಂತಹ ಕೆಟಗರಿ 1, 2A, 3A ಹಾಗೂ 3B ಅಭ್ಯರ್ಥಿಗಳಿಗೆ ಮಾತ್ರ ನೋಡ್ತಾ ಇರ್ಬೋದು. ಕೆಟಗರಿ 1, 2A, 3A, 3B ಅಭ್ಯರ್ಥಿಗಳು, ನೀವು HK ಆಗಿರ್ಬೋದು, ನಾನ್ HK ಆಗಿರ್ಬೋದು. ಸೊ ನೀವು OBC ವಿದ್ಯಾರ್ಥಿಗಳು ಆಗಿದ್ರೆ, ಇತರ ಹಿಂದುಳಿದ ವರ್ಗಗಳ ಈ ವರ್ಗದ ಅಭ್ಯರ್ಥಿಗಳು ಆಗಿದ್ರೆ ನೀವು ಏನ್ ಮಾಡ್ಬೋದು, ಆನ್ಲೈನ್ ಮೂಲಕ ಅರ್ಜಿಯನ್ನು ಹಾಕ್ಬೋದು. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಮುಂಚೆ ನೀವೇನಾದ್ರೂ ಪಡ್ಕೊಂಡಿದ್ರೆ ಫಸ್ಟ್ ಆಫ್ ಆಲ್ ನಿಮ್ಗೆ ಈ ಏನೆಲ್ಲ ಷರತ್ತುಗಳು, ಏನೆಲ್ಲ ಗೈಡ್ಲೈನ್ಸ್ ಇದೆ ಅನ್ನೋದನ್ನ ನಿಮಗೆ ತಿಳಿಸ್ತೇವೆ. ಸೊ that ನಿಮಗೆ ಈಸಿ ಆಗುತ್ತೆ, ಯಾರೆಲ್ಲ ಅಪ್ಲಿಕೇಶನ್ ಹಾಕ್ಬೋದು, ಯಾರಿಗೆಲ್ಲ ಹಾಕಕ್ಕಾಗಲ್ಲ ಅಂತೇಳಿ. ಮೊಟ್ಟ ಮೊದಲೇ ಬಾರಿಗೆ ಅರ್ಥ ಮಾಡ್ಕೊಳ್ಳಿ. ಈಗ ಆಲ್ರೆಡಿ ನೀವು ಒಂದ್ ವೇಳೆ ಸ್ಪರ್ಧಾತ್ಮಕ ಪರೀಕ್ಷಾ ಪೂರ್ವ ತರಬೇತಿಗೆ ಒಂದ್ ವೇಳೆ ನಿಮ್ದು ಆಗಿದ್ರೆ, ಈಗ ಆಲ್ರೆಡಿ ಸರ್ಕಾರದ ಕಡೆಯಿಂದ ನೀವೇನಾದ್ರೂ ತಗೊಂಡಿದ್ರೆ, ಅದು ಎಸ್ಪೆಷಲಿ ಈ ಬ್ಯಾಕ್ವರ್ಡ್ ಕ್ಲಾಸಸ್ ಡಿಪಾರ್ಟ್ಮೆಂಟ್ನಿಂದ ಮಾತ್ರ ತಗೊಂಡಿದ್ರೆ ಅಂತಹ ಅಭ್ಯರ್ಥಿಗಳು ಪುನಃ ಅರ್ಜಿ ಸಲ್ಲಿಸಲು ಅಥವಾ ತರಬೇತಿ ಪಡೆಯೋದಕ್ಕೆ ಅರ್ಹರಾಗಿರುವುದಿಲ್ಲ. ಇದು ಫಸ್ಟ್ ಕಂಡೀಷನ್. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ನೀವು ಒಂದ್ ವೇಳೆ ಸರ್ಕಾರಿ ಎಂಪ್ಲಾಯಿ ಆಗಿದ್ರೆ, ಈಗ ಆಲ್ರೆಡಿ ಎಲ್ಲಾದ್ರೂ ಸರ್ಕಾರಿ ಸೇವೆಯಲ್ಲಿ ನೀವು ಇತ್ತು ಅಂತಂದ್ರೆ, ಅಥವಾ ಯಾವ್ದಾದ್ರು ಏಡೆಡ್ ಇದರಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಾ ಅಂತಂದ್ರೆ ಅಂಥವರಿಗೆ ಏನಾಗಿರಲ್ಲ, ಈ ಅರ್ಜಿ ಹಾಕೋದಿಕ್ಕೆ ಬರೋದಿಲ್ಲ. ಹಾಗೆ ಕರ್ನಾಟಕದ ಖಾಯಂ ನಿವಾಸಿ ಆಗಿರ್ಬೇಕು ನೀವು. ಓಕೆ, ನಿಮ್ಮ ಎಲ್ಲ ಪ್ರತಿಯೊಂದು ನಿಮ್ಮ ವೋಟರ್ ID ಅಥವಾ ರೇಷನ್ ಕಾರ್ಡ್ ಪ್ರತಿಯೊಂದು ನೋಡ್ತಾರೆ. ಸೊ ಹಾಗಾಗಿ ಖಾಯಂ ನಿವಾಸಿ ಆಗಿರ್ಬೇಕಾಗತ್ತೆ. ಓಕೆ, ಹಾಗಾದ್ರೆ ನೀವು ಸೆಲೆಕ್ಟ್ ಆದ್ರೆ ಏನ್ ಮಾಡ್ತಾರೆ ನೋಡಿ, UPSCಯ ಸಿವಿಲ್ ಸರ್ವಿಸ್ ಸೇವೆಗಳು, ಬ್ಯಾಂಕಿಂಗ್ ಪ್ರೊಬೇಷನರಿ ಆಫೀಸ್ನ ಏನು ಈ ಒಂದು ಎಕ್ಸಾಮ್ಗಳಿಗೆ ನಿಮಗೆ ಟ್ರೈನಿಂಗ್ನ ಕೊಡಲಾಗುತ್ತೆ. ಎಕ್ಸಾಮ್ ಯಾವ ತರ ಬರೀಬೇಕು ಆಯ್ತಾ, ಪ್ರಿಲಿಮ್ಸ್ ಆಗಿರ್ಬೋದು, ಮೇನ್ಸ್ ಆಗಿರ್ಬೋದು, ನಿಮಗೆ ಟ್ರೈನಿಂಗ್ನ ಕೊಡಲಾಗುತ್ತೆ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷಾ ಪೂರ್ವ ತರಬೇತಿ ಅಭ್ಯರ್ಥಿಗಳು ಒಂದೇ ಅರ್ಜಿಯನ್ನು ಸಲ್ಲಿಸಬೇಕು. ಇಲ್ಲಿ ಎರಡು ಎಕ್ಸಾಮ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ, UPSC IASಗೆ ಪ್ರೀ ಟ್ರೈನಿಂಗ್, ಹಾಗೆ ಬ್ಯಾಂಕಿಂಗ್ POಗೆ ಪ್ರೀ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಎಸ್, ಸೊ ಈ ಎರಡು ಪರೀಕ್ಷೆಗಳಿಗೆ ಒಂದೇ ಅರ್ಜಿಯನ್ನು ನೀವು ಹಾಕ್ಬೇಕಾಗತ್ತೆ. ಓಕೆ, ಹಾಗೇನೆ ಒಬ್ಬ ಅಭ್ಯರ್ಥಿ ಒಂದು ತರಬೇತಿಯನ್ನು ಮಾತ್ರ ಪಡಿಬೇಕಾಗತ್ತೆ. ಐದರ್ ನೀವು UPSCಗೆ ಹೋಗ್ಬೋದು, ಇಲ್ಲ ಬ್ಯಾಂಕಿಂಗ್ ಕ್ಷೇತ್ರಕ್ಕೆ ನೀವು ಹೋಗ್ಬೋದು, ಯಾವ್ದಾದ್ರು ಒಂದು ಸೆಲೆಕ್ಟ್ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನಿಮಗೆ ಮಾಸಿಕ ಶಿಷ್ಯ ವೇತನವನ್ನು ಕೊಡಲಾಗುತ್ತೆ, ಅಂದ್ರೆ ಮಂತ್ಲಿ ಸ್ಟೈಫಂಡ್ ಅಥವಾ ಸ್ಕಾಲರ್ಶಿಪ್ನ ಕೊಡಲಾಗುತ್ತೆ. ಹಾಗಾದ್ರೆ ನೋಡ್ತಾ ಇರ್ಬೋದು, ಸಿವಿಲ್ ಸರ್ವಿಸ್ ನಿಮಗೆ 7ರಿಂದ 9 ತಿಂಗಳ ನಿಮಗೆ ಫ್ರೀಯಾಗಿ ಟ್ರೈನಿಂಗ್ ಜೊತೆಗೆ ನಿಮಗೆ ಸ್ಕಾಲರ್ಶಿಪ್ ಸಹ ಕೊಡಲಾಗುತ್ತೆ. ನಾವು ವಿಡಿಯೋದ ಆರಂಭದಲ್ಲಿ ಹೇಳಿದ್ವಲ್ವಾ ಅಷ್ಟು ಅಮೌಂಟ್ ಅನ್ನು. ಹಾಗೆ ಬ್ಯಾಂಕಿಂಗ್ ಪ್ರೊಬೇಷನರಿ ಆಫೀಸರ್ಸ್ ನೀವು ಆಗ್ಬೇಕು ಅಂತಂದ್ರೆ ನಿಮಗೆ ಟ್ರೈನಿಂಗ್ನ ಕೊಡಲಾಗುತ್ತೆ. ಆ ಎಕ್ಸಾಮ್ನ ಬಗ್ಗೆ ಕನಿಷ್ಠ 3 ತಿಂಗಳ ಟ್ರೈನಿಂಗ್ನ ಕೊಡಲಾಗುತ್ತೆ. ಸೊ ಗೊತ್ತಾಯ್ತು ನಿಮಗೆ, IAS almost 9 ತಿಂಗಳ, ಹಾಗೆ ಬ್ಯಾಂಕಿಂಗಿಗೆ 3 ತಿಂಗಳ ವಿತ್ ಸ್ಟೈಫಂಡ್ ಅಥವಾ ಸ್ಕಾಲರ್ಶಿಪ್ನ ಜೊತೆಗೆ ನಿಮಗೆ ಟ್ರೈನಿಂಗ್ನ ಕೊಡಲಾಗುತ್ತೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ, ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನೋಡಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ಯಾರೆಲ್ಲ 2005ನೇ ಸಾಲಿನ ಪೂರ್ವದಲ್ಲಿ, ಅಂದ್ರೆ ಫಾರ್ ಎಕ್ಸಾಂಪಲ್ ನಿಮ್ದು 2005 ಇರ್ಬೋದು ಅಥವಾ 2005ಕ್ಕಿಂತ ಹಿಂದೆ SSLC ನೀವು ಒಂದ್ ವೇಳೆ ಪಾಸ್ ಆಗಿದ್ರೆ ಅಂತಹ ಅಭ್ಯರ್ಥಿಗಳು ನಿಮ್ಮ 10ನೇ ತರಗತಿಯ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಏನ್ ಮಾಡಬೇಕು, ನಿಮ್ಮ ಜಿಲ್ಲಾ ಅಥವಾ ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣ ಆಫೀಸ್ ಇರುತ್ತಲ್ವಾ, District Backward Classes Welfare Officers ಅಂತ ನಾವೇನು ಹೇಳ್ತೇವೆ. ನಿಮಗೆ ಡಿಸ್ಟಿಕ್ ಹೋಗಕ್ ಆಗ್ಲಿಲ್ಲ ಅಂದ್ರೆ ನಿಮ್ಮ ತಾಲೂಕಲ್ಲಿ ಬ್ಯಾಕ್ವರ್ಡ್ ಕ್ಲಾಸಸ್ ಆಫೀಸ್ ಇರ್ತವೆ, ಅಲ್ಲಿ ಹೋಗಿ ನಿಮ್ಮ SSLC marks ಕಾರ್ಡ್ನ ಎಂಟ್ರಿಯನ್ನ ಕಡ್ಡಾಯವಾಗಿ ನೀವು ಮಾಡಿಸಿ ಅದಾದ್ಮೇಲೆ ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ. ತುಂಬಾ ಇಂಪಾರ್ಟೆಂಟ್ ನೋಡಿ ಇದು ಆಸ್ಪಿರೆಂಟ್ಸ್. ಯಾರ್ದೆಲ್ಲ 2005 ಅಥವಾ ಅದಕ್ಕಿಂತ ಹಿಂದೆ ಯಾರ್ದೆಲ್ಲ SSLC pass ಆಗಿದೆ ಅಂತಹ ವಿದ್ಯಾರ್ಥಿಗಳು ಏನ್ ಮಾಡಿ, ನಿಮ್ಮ ತಾಲೂಕು ಅಥವಾ ಈ ಏನು ಡಿಸ್ಟಿಕ್ ಬ್ಯಾಕ್ವರ್ಡ್ ಕ್ಲಾಸಸ್ ಆಫೀಸ್ ಏನಿರ್ತವೆ ಅಲ್ಲಿ ಹೋಗಿ ಎಂಟ್ರಿ ಮಾಡಿಸಿ ಅವ್ರ ಕಡೆಯಿಂದ ಕ್ಲಿಯರೆನ್ಸ್ ತಗೊಂಡು ಅದಾದ್ಮೇಲೆ ಒಂದಿನ ಆದ್ಮೇಲೆ ಅಥವಾ ನಂತರ ಏನಂತ ಹೇಳ್ತಾ ಇದಾರೆ, ನೀವು ಅರ್ಜಿಯನ್ನ ಹಾಕಬೇಕು ಅಂತ ಹೇಳ್ತಾ ಇದಾರೆ. ಒಂದ್ ವೇಳೆ ಅಭ್ಯರ್ಥಿಗಳು CBSE ಮತ್ತೆ ICSE ಅನ್ನು ಓದಿದ್ರೆ ಅಥವಾ ಬೇರೆ ರಾಜ್ಯಗಳಲ್ಲಿ 10ನೇ ತರಗತಿಯನ್ನ ಪಾಸ್ ಆಗಿದ್ರೆ ಅಂತಹ ಅಭ್ಯರ್ಥಿಗಳು ಸಹ ಏನ್ ಮಾಡ್ಬೇಕಾಗತ್ತೆ, ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಅರ್ಹರಿರ್ತಾರೆ. ಇವರೆಲ್ಲ ಎಲಿಜಿಬಲ್ ಇರ್ತಾರೆ ಆಯ್ತಾ. ನಮ್ಮ ಕರ್ನಾಟಕದ ಅಭ್ಯರ್ಥಿನೇ, ಬಟ್ CBSE ಶಾಲೆಯಲ್ಲಿ ಓದಿರ್ತಾರೆ 10th standard, ICSE ಓದಿರ್ತಾರೆ 10th standard, ಅಥವಾ ಬೇರೆ ಸ್ಟೇಟಲ್ಲಿ ಓದಿರ್ತಾರೆ. ಅಂತಹ ಅಭ್ಯರ್ಥಿಗಳು ಏನ್ ಮಾಡ್ಬೇಕಾಗತ್ತೆ, ಈ ಒಂದು ನೋಡ್ತಾ ಇರ್ಬೋದು, ಕರ್ನಾಟಕ ರಾಜ್ಯದ ಅಭ್ಯರ್ಥಿಗಳು ತಮ್ಮ 10ನೇ ತರಗತಿಯ ಒರಿಜಿನಲ್ ಡಾಕ್ಯುಮೆಂಟ್ನೊಂದಿಗೆ ಹತ್ತಿರದ ಜಿಲ್ಲಾ ಅಥವಾ taluka welfare backward classes welfare officers ಏನಿದಾವೆ ಅಲ್ಲಿ ಹೋಗಿ ನೀವು ಈ ಒಂದು ಹಿಂದುಳಿದ ವರ್ಗದ ಕಲ್ಯಾಣಾಧಿಕಾರಿಗೆ ನಿಮ್ಮ ಮಾರ್ಕ್ಸ್ ಕಾರ್ಡ್ ಎಂಟ್ರಿಯನ್ನು ಮಾಡಿಸಿ ನಂತರ ಅರ್ಜಿಯನ್ನು ಹಾಕಬೇಕು. ಸೊ ಕ್ಲಿಯರ್ ಆಗಿ ಗೊತ್ತಾಗಿದೆ ನಿಮಗೆ ಯಾರೆಲ್ಲ ಎಂಟ್ರಿ ಮಾಡಿಸ್ಬೇಕು. SSLC 2005 ಅಥವಾ ಅದರ ಹಿಂದಲ್ಲೇ ಪಾಸ್ ಆಗಿರುವಂತಹ ಅಭ್ಯರ್ಥಿಗಳು. ಎರಡನೇವರು ಯಾರು ಎಂಟ್ರಿ ಮಾಡಿಸ್ಬೇಕು, ಯಾರೆಲ್ಲ CBSE ಓದಿದ್ದೀರಾ, ಸೆಂಟ್ರಲ್ ಬೋರ್ಡ್ ಸ್ಕೂಲ್ ಎಜುಕೇಶನ್ ಓದಿದ್ದೀರಾ, ICSE ಓದಿದ್ದೀರಾ, ಓಕೆ ICSE, ಹಾಗೆಯೇ ಬೇರೆ ಅದರ್ ಸ್ಟೇಟ್ಸ್ನ ವಿದ್ಯಾರ್ಥಿಗಳು ಏನಿದ್ದೀರಾ ನೀವೆಲ್ಲರೂ ಏನು ಮಾಡಬೇಕು, ನಿಮ್ಮ ತಾಲೂಕು ಅಥವಾ ಡಿಸ್ಟಿಕ್ ಮೈನಾರಿಟಿ ಈ ಬ್ಯಾಕ್ವರ್ಡ್ ಕ್ಲಾಸಸ್ ಆಫೀಸಸ್ಗೆ ಹೋಗಿ ಎಂಟ್ರಿ ಮಾಡಿಸ್ಬೇಕು. ಆಮೇಲೆ ಮಾತ್ರ ನಿಮಗೆ ಅರ್ಜಿ ಹಾಕೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಕರ್ನಾಟಕದ ಖಾಯಂ ನಿವಾಸಿಯಾಗಿರಬೇಕು, ಜೊತೆಗೆ ಕೆಟಗರಿ 1, 2A, 3A, 3B ಈ ಒಂದು ಕೆಟಗರಿಗೆ ಸೇರಿರುವ ವಿದ್ಯಾರ್ಥಿ. ಹಾಗಾದ್ರೆ ಇನ್ಕಮ್ ಎಷ್ಟಿರ್ಬೇಕು ಸರ್, ಪೇರೆಂಟ್ಸ್ದು ಇನ್ಕಮ್ ಎಷ್ಟಿರಬೇಕು ನಿಮ್ಮ ಪೇರೆಂಟ್ಸ್ದು? 5 ಲಕ್ಷ ಅಥವಾ 5 ಲಕ್ಷದ ಒಳಗಡೆ ಅಂತಹ ಅಭ್ಯರ್ಥಿಗಳು ಮಾತ್ರ ಅರ್ಜಿ ಹಾಕೋದಕ್ಕೆ ಸಾಧ್ಯ. ಹಾಗಾದ್ರೆ ಇನ್ಕಮ್ ಸರ್ಟಿಫಿಕೇಟ್ ಬೇಕಾ ಇದಕ್ಕೆ? 100% ಬೇಕಾಗುತ್ತೆ. ಸೊ ಹಾಗಾಗಿ ಇನ್ಕಮ್ ಸರ್ಟಿಫಿಕೇಟ್ ನೋಡ್ಕೊಳ್ಳಿ, ಎಕ್ಸ್ಪೈರಿ ಆಗಿದ್ರೆ ಬೇಗ ತೆಗೆಸ್ಕೊಂಡು ನೀವು ಅರ್ಜಿಯನ್ನು ಹಾಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಇನ್ಕಮ್ 5 ಲಕ್ಷದ ಒಳಗಡೆ ಅಲ್ಲಿ ಶೋ ಆಗಿರ್ಬೇಕಾಗತ್ತೆ. ಹಾಗೆ ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಡಿಗ್ರಿ ಪಾಸ್ ಆಗಿರ್ಬೇಕು ನೀವು. ಡಿಗ್ರಿ ಫಸ್ಟ್ ಕ್ಲಾಸ್ ಬೇಕು, ಸೆಕೆಂಡ್ ಕ್ಲಾಸ್ ಬೇಕಂತ ಏನು ಹೇಳಿಲ್ಲ, ಜಸ್ಟ್ ಪಾಸ್ ಆದರೂ ನೀವೇನು ಮಾಡ್ಬೋದು, ಈ ಒಂದು ಫ್ರೀ IAS ಹಾಗೂ ಬ್ಯಾಂಕಿಂಗ್ ಪರೀಕ್ಷೆ ತರಬೇತಿಗೆ ಅರ್ಜಿಯನ್ನು ಹಾಕ್ಬೋದು. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಏಜ್ ಕ್ರೈಟೇರಿಯಾವನ್ನು ನೋಡೋದಾದ್ರೆ ಏಜ್ ಕ್ರೈಟೇರಿಯಾ 15 ಜೂನ್ಗೆ ತಗೊಂಡಿದ್ದಾರೆ ನೋಡಿ, 15/6/2025 ಅಂತ ಹೇಳ್ತಾ ಇದ್ದಾರೆ. ಈ ಡೇಟ್ನ ಒಳಗಡೆ ನಿಮ್ಮ ಏಜ್, ನೀವು ಒಂದ್ ವೇಳೆ IAS free ಕೋಚಿಂಗಿಗೆ ಹಾಕ್ತಾ ಇದ್ದೀರಾ ಅಂತಂದ್ರೆ ನಿಮ್ಮ ಮಿನಿಮಮ್ ಏಜ್ 21 ಇರಬೇಕು, ಮ್ಯಾಕ್ಸಿಮಮ್ 31 ವರ್ಷದ ಒಳಗಡೆ ಇರಬೇಕು. ಸರ್ 31 ರನ್ ಆಗ್ತಾ ಇದೆ, ಹಾಕ್ಬೋದಾ? ಹಾಕ್ಬೋದು, ಬಟ್ 31 ಕ್ರಾಸ್ ಆಗಬಾರ್ದು. 31 ಆಗಿ ಇವನ್ ಒಂದು ದಿನ ಅಥವಾ ಒಂದು ತಿಂಗಳಾದ್ರೂ ನಿಮ್ಗೆ ಏನು ಮಾಡೋಕ್ಕಾಗಲ್ಲ, ಅಪ್ಲಿಕೇಶನ್ ಹಾಕೋದಕ್ಕೆ ಆಗಲ್ಲ. ಈ ಡೇಟ್ನ ಒಳಗಡೆ 31 ನಡೀತಾ ಇರಬೇಕು. ಹಾಗೆ ಬ್ಯಾಂಕಿಂಗ್ ಪ್ರೊಬೇಷನರಿ ಆಫೀಸರ್ಸ್ ಎಕ್ಸಾಮ್ಸ್ಗಳಿಗೆ 21ನೇ ವಯಸ್ಸಿನಿಂದ ಹಿಡ್ಕೊಂಡು 27ನೇ ವರ್ಷ ಆ ಏಜ್ನ ಒಳಗಡೆ ಅರ್ಜಿ ಹಾಕೋದಕ್ಕೆ ಸಾಧ್ಯ. ಹಾಗೆ ನಿಮ್ಮ ಅಪ್ಲಿಕೇಶನ್ನ JPG ಫಾರ್ಮೆಟಲ್ಲಿ ಅಪ್ಲೋಡ್ ಮಾಡಿ ಅಂತ ಹೇಳಿದರೆ 1 MB ಒಳಗಡೆ ಇರಬೇಕು. ಸೊ ನಿಮಗೆ ಬೇಕಿದ್ರೆ ಹೇಳಿ, ಅಪ್ಲಿಕೇಶನ್ ಯಾವ ಥರ ಹಾಕಬೇಕು ಒಂದು ಡೆಮೋ ವಿಡಿಯೋ ಮಾಡಿ ಹಾಕ್ತೇವೆ. ಕಮೆಂಟ್ ಸೆಕ್ಷನಲ್ಲಿ ಹೇಳಿದರೆ ಅದರ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿ ಹಾಕ್ತೇವೆ. ಸೊ ತಪ್ಪಿಲ್ಲದಂತೆ ನೀವು ಅರ್ಜಿಯನ್ನು ಹಾಕ್ಬೋದು. ಓಕೆ, ಹಾಗೆಯೇ ತುಂಬಾನೇ ಇಂಪಾರ್ಟೆಂಟ್ ಆಗಿ ಇಲ್ಲಿ ಹೇಳ್ತಾ ಇದ್ದಾರೆ, ಈ ಏನೆಲ್ಲ ಇಂಪಾರ್ಟೆಂಟ್ ಅದನ್ನು ಮಾತ್ರ ನಿಮಗೆ ತಿಳಿಸುವಂತಹ ಪ್ರಯತ್ನ ಆಗುತ್ತೆ. ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ, ಈ ಒಂದು UPSC ಇರ್ಬೋದು, ಬ್ಯಾಂಕಿಂಗ್ ಇರ್ಬೋದು, ಅಥವಾ ಎರಡೂ ಸ್ಪರ್ಧಾತ್ಮಕ ಎಕ್ಸಾಮ್ಸ್ಗಳಿಗೆ ನೀವು ಒಂದು ವೇಳೆ ವಯೋಮಿತಿ ಆಧಾರದ ಮೇಲೆ ಅರ್ಜಿಯಲ್ಲಿ ಆಸಕ್ತಿ ನಮೂದಿಸಬಹುದಾಗಿದ್ದು ಅದರಂತೆ ಅಭ್ಯರ್ಥಿಗಳು ಸಾಮಾನ್ಯ ಪ್ರವೇಶ ಪರೀಕ್ಷೆಗಳನ್ನು ಬರೆಯಲು ಅರ್ಹರಾಗಿರ್ತಾರೆ. ಎಸ್, ಅಪ್ಲಿಕೇಶನ್ ಹಾಕುವಾಗ ಕ್ಲಿಯರ್ ಆಗಿ ಕೇಳಿರ್ತಾರೆ ನೀವು ಯಾವ ಇದಕ್ಕೆ ಎಕ್ಸಾಮ್ ಬರೀತೀರಾ ಅಂತೇಳಿ. ಸೊ ಅದನ್ನು ಟಿಕ್ ಮಾಡ್ಕೊಳ್ಳಿ, IASಗೆ ಬರೀತೀರಾ, ಬ್ಯಾಂಕಿಗೆ ಬರೀತೀರಾ ಅಂತೇಳಿ. ಅದೇ ಥರ ನಿಮ್ಮ ಏಜ್ ಎಲ್ಲಿ ಸೆಟ್ ಆಗುತ್ತೆ ಕರೆಕ್ಟಾಗಿ ಅಲ್ಲಿ ನೋಡಿಕೊಂಡು ನೀವು ಅಪ್ಲಿಕೇಶನ್ ಹಾಕಿ ಹಾಗೆ ಎಕ್ಸಾಮ್ನ ಬರೀರಿ ಅಂತೇಳಿ ಹೇಳ್ತಾ ಇದ್ದಾರೆ. ಒಂದ್ ವೇಳೆ ನೀವು ಎರಡರಲ್ಲೂ ಸೆಲೆಕ್ಟ್ ಆದ್ರೆ ಏನ್ ಮಾಡೋಕ್ಕಾಗತ್ತೆ ನೋಡಿ. ಒಂದ್ ವೇಳೆ ನೋಡಿ ಇಲ್ಲಿ ಹೇಳ್ತಾರೆ, ಒಂದು ವೇಳೆ ಅಭ್ಯರ್ಥಿ ಎರಡೂ ಸಾಮಾನ್ಯ ಪ್ರವೇಶ ಪರೀಕ್ಷೆಯನ್ನು ತೆಗೆದುಕೊಂಡು ಉತ್ತಮ ಅಂಕಗಳನ್ನು ಪಡ್ಕೊಂಡ್ರೆ, ಎರಡರಲ್ಲಿ ನೀವು ಸೆಲೆಕ್ಟ್ ಆಯ್ತು ಅಂತಂದ್ರೆ ಅಂತಿಮವಾಗಿ ಅಭ್ಯರ್ಥಿಗಳು ಏನ್ ಮಾಡಬೇಕು, ಯಾವ್ದಾದ್ರು ಒಂದು ತರಬೇತಿಯನ್ನ ನೀವು ಸೆಲೆಕ್ಷನ್ ಮಾಡ್ಕೋಬೇಕು, ಐದರ್ IAS ಅಥವಾ ಬ್ಯಾಂಕಿಂಗ್. ಸರಿನಾ, ನಿಮ್ಮ ಇಚ್ಛೆಗೆ ಬಿಟ್ಟಿರ್ತಾರೆ. ಸೊ ಹಾಗಾಗಿ ನೀವು ನೋಡಿ ನಿಮ್ದು ಯಾವುದು ಇಷ್ಟ ಇರುತ್ತೆ ಅದಕ್ಕೆ ಹೋಗಿದ್ರೆ ಒಳ್ಳೇದು. ಹಾಗೆ ಇದು ತುಂಬಾ ಇಂಪಾರ್ಟೆಂಟ್ ನೋಡಿ, ನಿಮ್ಮ ಬ್ಯಾಂಕ್ ಖಾತೆ ವಿವರ ಅಂದ್ರೆ ನಿಮ್ಮ ಅಕೌಂಟ್ ಡೀಟೇಲ್ಸ್ ಅನ್ನ ಪರ್ಫೆಕ್ಟ್ ಆಗಿ ಕೊಡಬೇಕು. ಇಲ್ಲಿ ಹೇಳ್ತಾ ನೋಡಿ, ಈ ಆಧಾರ್ ಸಂಖ್ಯೆ ಏನಿರುತ್ತಲ್ವಾ, ನಿಮ್ಮ ಆಧಾರ್ ನಂಬರ್, ಅದು ಜೊತೆಗೆ ನಿಮ್ಮ ಬ್ಯಾಂಕ್ ಅಲ್ಲಿ ಕೊಟ್ಟಿರುವಂತಹ ಪಾಸ್ಬುಕ್ ಅಥವಾ ಏನು ಡೀಟೇಲ್ ಇರುತ್ತಲ್ವಾ ಅವರಿಗೆ ಈ ಅಪ್ಲಿಕೇಶನ್ ಹಾಕುವಾಗ ಕೊಡ್ತಿರಲ್ವಾ, ಎಸ್, ಅದೆಲ್ಲ ಕರೆಕ್ಟಾಗಿ ಮ್ಯಾಚ್ ಆಗಬೇಕು. ಅಕೌಂಟ್ ನಂಬರ್ ಆಗಿರ್ಬೋದು, ಆಧಾರ್ ನಂಬರ್ ಆಗಿರ್ಬೋದು, ಮೊಬೈಲ್ ನಂಬರ್ ಆಗಿರ್ಬೋದು, ಇಷ್ಟು ಒಂದೇ ಬ್ಯಾಂಕಿಗೆ ಲಿಂಕ್ ಇರುವಂತಹ ನಂಬರ್ ಅಥವಾ ಆಧಾರ್ ನಂಬರ್ ಅಥವಾ ಅಕೌಂಟ್ ನಂಬರ್ ಈ ತರ ಇದ್ರೆ ಮಾತ್ರ ನಿಮಗೆ ಸ್ಟೈಫಂಡ್ ಸಿಗುತ್ತೆ. ಏನಾದರೂ ಇದರಲ್ಲಿ ಉಲ್ಟಾ ಪಲ್ಟಾ ಆಯಿತು ಅಂತಂದ್ರೆ ಏನಾಗಲ್ಲ, ನಿಮಗೆ ಅವರು ಜವಾಬ್ದಾರಿ ಆಗಲ್ಲ ಅಂತ ಹೇಳಿದಾರೆ. ಅಭ್ಯರ್ಥಿಗಳೇ ಜವಾಬ್ದಾರಿ ಆಗಿರ್ತಾರೆ, ಈ ಬ್ಯಾಕ್ವರ್ಡ್ ಕ್ಲಾಸ್ ಆಫೀಸ್ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇವೆಲ್ಲ ತುಂಬಾ ಇಂಪಾರ್ಟೆಂಟ್ ನೋಡಿ. ಸರ್, ಹಾಗಾದ್ರೆ ಈ ಒಂದು ಫ್ರೀ ಕೋಚಿಂಗಿಗೆ ಯಾವ ರೀತಿ ಸೆಲೆಕ್ಷನ್ ಮಾಡ್ತಾರೆ? ಒಂದು CET ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾರೆ. CET common entrance ಸಾಮಾನ್ಯ ಪ್ರವೇಶ ಪರೀಕ್ಷೆಯನ್ನ ಕಂಡಕ್ಟ್ ಮಾಡ್ತಾರೆ. ಸೊ ಅದರಲ್ಲಿ ನೀವು ಪಾಸ್ ಆಗಬೇಕಾಗತ್ತೆ, ಹೈಯೆಸ್ಟ್ ಮಾರ್ಕ್ಸ್ ತೆಗೆದುಕೊಂಡು ಪಾಸ್ ಆಗಬೇಕಾಗತ್ತೆ. ಒಂದ್ ವೇಳೆ ನೀವು ಹೈಯೆಸ್ಟ್ ಮಾರ್ಕ್ಸ್ ತಗೊಂಡು ಪಾಸ್ ಆದ್ರೆ ನಿಮ್ಮ ಒರಿಜಿನಲ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ತಾರೆ. ಅದಾದ್ಮೇಲೆ ನಿಮಗೆ ಏನ್ ಮಾಡ್ತಾರೆ, ಈ ಒಂದು ಬ್ಯಾಕ್ವರ್ಡ್ ಕ್ಲಾಸಸ್ ಆಫೀಸ್ನಿಂದ ಲಿಸ್ಟ್ ಹಾಕ್ತಾರೆ, ಯಾವ ಅಭ್ಯರ್ಥಿಗೆ ಎಲ್ಲಿ ಕೊಟ್ಟಿದ್ದೇವೆ, ಡೆಲ್ಲಿ ಕೊಟ್ಟಿದ್ದೇವಾ ಅಥವಾ ಬೆಂಗಳೂರು ಕೊಟ್ಟಿದ್ದೇವಾ ಅಥವಾ ನಮ್ಮ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೊಟ್ಟಿದ್ದೀವಾ ಅನ್ನೋದನ್ನ ಕ್ಲಿಯರ್ ಮಾಡಿ ಅಲ್ಲಿ ಹೇಳ್ತಾರೆ ಟ್ರೈನಿಂಗ್ಗೋಸ್ಕರ.
ಓಕೆ, ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ನೋಡ್ತಾ ಇರ್ಬೋದು CET exam ಯಾವ ರೀತಿ ಇರುತ್ತೆ ಅಂತೇಳಿ. 100 ಮಾರ್ಕ್ಸ್ನ ಒಂದು ಎಕ್ಸಾಮ್ ಇರುತ್ತೆ, MCQ type ಇರ್ತವೆ. ಸೊ ಎರಡು ಸಾಮಾನ್ಯ ಪ್ರವೇಶಗಳನ್ನು ಪ್ರತ್ಯೇಕವಾಗಿ ನಡೆಸ್ತಾರೆ. ಅಂದ್ರೆ IASಗೂ ನೀವು ಎಕ್ಸಾಮ್ ಬರಿಬೋದು, ಬ್ಯಾಂಕಿಂಗಿಗೂ ನೀವು ಎಕ್ಸಾಮ್ನ ಬರಿಬೋದು, ಸರಿನಾ? ಇದು ಬೇರೆ ಡೇಟಲ್ಲಿ ಇರುತ್ತೆ, ಇದು ಬೇರೆ ಡೇಟಲ್ಲಿ ಇರುತ್ತೆ. ಓಕೆ, 100 ಮಾರ್ಕ್ಸ್ನ ಎಕ್ಸಾಮ್ಸ್ಗಳು ಆಗಿರ್ತವೆ. ಹಾಗೆಯೇ ಈ ಒಂದು ನೋಡ್ತಾ ಇರ್ಬೋದು, ಇಲಾಖೆ ವೆಬ್ಸೈಟಲ್ಲಿ ಡೇಟನ್ನು ಹೇಳ್ತಾರೆ. ಈ ವೆಬ್ಸೈಟಲ್ಲಿ ನಿಮಗೆ ಯಾವ ಡೇಟಿಗೆ ಎಕ್ಸಾಮ್ ಮಾಡ್ತಾರೆ ಅಂತೇಳಿ ಹೇಳ್ತಾರೆ. ಸೊ ಹಾಗಾಗಿ ವೆಬ್ಸೈಟ್ನ ನೋಡ್ತಾ ಇರಿ, ಅಥವಾ ಅವರು ಡೇಟ್ ಕೊಟ್ಟರು ಅಂದರೆ ಖಂಡಿತವಾಗಿ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇವೆ, ಅಥವಾ ಟೆಲಿಗ್ರಾಮಲ್ಲಿ ಹಾಕಿರ್ತೇವೆ. TELEGRAM LINK ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿದೆ, ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ. ಓಕೆ, ಆಲ್ರೆಡಿ ಹೇಳಿದ್ದೇವೆ ಆಯ್ಕೆ ವಿಧಾನ ಯಾವ ರೀತಿ ಮಾಡ್ತಾರೆ ಅಂತ ಹೇಳಿ. ಸೊ ಮೊಟ್ಟ ಮೊದಲನೇದಾಗಿ ಕೆಟಗರಿ ವೈಸ್ ನೋಡ್ತಾರೆ, ಹಾಗೆ PWD ವಿದ್ಯಾರ್ಥಿಗಳು, ಮಹಿಳಾ ವಿದ್ಯಾರ್ಥಿಗಳನ್ನೆಲ್ಲ ನೋಡಿಕೊಂಡು ಅದಾದಮೇಲೆ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಶನ್ ಜೊತೆಗೆ CETಯಲ್ಲಿ ಪಡೆದಂಥ ಅಂಕಗಳು ಇದನ್ನೆಲ್ಲ ಮ್ಯಾಚ್ ಮಾಡಿ ಕೌನ್ಸಿಲಿಂಗ್ ಮೂಲಕ ನಿಮ್ಮನ್ನ ಏನು ಮಾಡ್ತಾರೆ, ಸೆಲೆಕ್ಷನ್ ಮಾಡ್ತಾರೆ. ಅಪ್ಲಿಕೇಶನ್ ಹಾಕುವಾಗ ಬಹಳ ಕೇರ್ಫುಲ್ ಇಂದ ಹಾಕಬೇಕು, ಯಾವುದೇ ರೀತಿ ಎಡಿಟ್ ಮತ್ತೆ ಡೆಲಿಟ್ ಆಪ್ಷನ್ ಇರೋದಿಲ್ಲ. ಸೊ ಬಹಳ ಕೇರ್ಫುಲ್ ಆಗಿ ನೀವು ಅಪ್ಲಿಕೇಶನ್ ಹಾಕಿ ಅಂತೇಳಿ ಹೇಳಿದ್ದಾರೆ. ಸೊ ನಿಮಗೆ ಬೇಕು ಅಂದ್ರೆ ಹೇಳಿ, ಇದೇ ವಿಡಿಯೋದಲ್ಲಿ, ಇದೇ ನಮ್ಮ ಚಾನಲಲ್ಲಿ ನಿಮಗೋಸ್ಕರ ಒಂದು ವಿಡಿಯೋವನ್ನು ಮಾಡಿ ಹಾಕ್ತೇವೆ, ತಪ್ಪಿಲ್ಲದಂತೆ ಯಾವ ಥರ ಅರ್ಜಿಯನ್ನು ಹಾಕಬೇಕು. ಸರ್ ಏನಾದರೂ ಡೌಟ್ ಇದ್ರೆ ಯಾರಿಗೆ ಕಾಲ್ ಮಾಡಬೇಕು? ನೋಡಿ ಇಲ್ಲಿದೆ ನೋಡಿ, ನಿಮ್ಮ ಸಹಾಯವಾಣಿ ನಂಬರ್ ಇದೆ, ಅವ್ರು ಕೊಟ್ಟಿದ್ದಾರೆ. ಇದನ್ನು ಸೇವ್ ಮಾಡ್ಕೊಳ್ಳಿ. ಸೇವ್ ಮಾಡಿಕೊಂಡು ನೀವೇನು ಮಾಡಿ, ಅವರಿಗೆ ಬೆಳಗ್ಗೆ 10 ಗಂಟೆಯಿಂದ 5:30 ಒಳಗಡೆ ಅವರ ಆಫೀಸ್ ಟೈಮಲ್ಲಿ ನೀವು ಫೋನ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಇದಾಗಿತ್ತು ಬಹಳ ಡೀಟೇಲ್ ಆಗಿರುವಂತಹ ಅನಾಲೈಸಿಸ್ ರಿಗಾರ್ಡಿಂಗ್ ಈ ಒಂದು ನೋಟಿಫಿಕೇಶನ್ ಏನಾಗಿದೆ, ಫ್ರೀ IAS ಮತ್ತು ಬ್ಯಾಂಕಿಂಗ್ ತರಬೇತಿ ಪೂರ್ವ ತರಬೇತಿಗೋಸ್ಕರ ಯಾವ ಥರ ಅಪ್ಲಿಕೇಶನ್ ಹಾಕಬೇಕು, ಯಾವ ಥರ ಸೆಲೆಕ್ಷನ್ ಮಾಡ್ಕೊಳ್ತಾರೆ ಅಂತ ಹೇಳಿ. ಸೊ ಅಪ್ಲಿಕೇಶನ್ ಹಾಕೋದಕ್ಕೆ ಲಿಂಕ್ ಏನಿದೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕೊಟ್ಟಿರ್ತೇವೆ. ಕ್ಲಿಕ್ ಮಾಡಿಕೊಂಡು ನೀಟಾಗಿ ತಪ್ಪಿಲ್ಲದಂತೆ ಅರ್ಜಿಯನ್ನು ಹಾಕಿ, ಎಲ್ಲ ಡಾಕ್ಯುಮೆಂಟ್ ರೆಡಿ ಇಟ್ಕೊಂಡು ನಂತರ ಅರ್ಜಿಯನ್ನು ಹಾಕಿ. ಸೊ ನಿಮಗೆಲ್ಲ ಗೊತ್ತಾಯಿತು ಯಾರೆಲ್ಲ ಅರ್ಜಿ ಹಾಕ್ಬೋದು, ಹಾಗೆ ಏಜ್ ಎಷ್ಟಿರಬೇಕು, ಹಾಗೆ ಯಾವೆಲ್ಲ ಕೆಟಗರಿಯ ವಿದ್ಯಾರ್ಥಿಗಳು ಹಾಕ್ಬೋದು, HK ಹಾಕ್ಬೋದು, ನಾನ್ HK ಇಬ್ಬರು ಅಭ್ಯರ್ಥಿಗಳು ಹಾಕ್ಬೋದು ಅಂತ ಹೇಳಿ ಗೊತ್ತಾಯಿತು. ಆ್ಯಂಡ್ ಫೈನಲಿ ಸರ್ ಎಷ್ಟು ಕೊಡ್ತಾರೆ ಹಾಗಾದರೆ, ಸ್ಕಾಲರ್ಶಿಪ್ ಎಷ್ಟು ಕೊಡ್ತಾರೆ? ಸೊ ನೋಡ್ತಾ ಇರ್ಬೋದು, ಲಾಸ್ಟ್ ಇಯರ್ ಈ ಥರ ಕೊಟ್ಟಿದ್ರು. ಒಂದು ಸೆಕೆಂಡ್. ಓಕೆ, I hope ನಿಮಗೆ ಕಾಣ್ತಾ ಇದೆ ಅಂತೇಳಿ ಭಾವಿಸ್ತೇವೆ. ನೋಡಿ ಇಲ್ಲಿ ಅಭ್ಯರ್ಥಿಗಳಿಗೆ ಮಾಸಿಕ ಶಿಷ್ಯ ವೇತನ, monthly scholarship for the civil service and banking PO ತರಬೇತಿಗೆ ಈ ಥರ ಕೊಡ್ತಾ ಇದ್ರು. ತರಬೇತಿಯ ಸ್ಥಳ ಫಾರ್ ಎಕ್ಸಾಂಪಲ್ ನಿಮ್ಮದು ನ್ಯೂ ಡೆಲ್ಲಿ ಸೆಲೆಕ್ಟ್ ಆಯಿತು ಆಯ್ತಾ, ನ್ಯೂ ಡೆಲ್ಲಿ ಏನು ಒಳ್ಳೊಳ್ಳೆ ಕೋಚಿಂಗ್ ಸೆಂಟರ್ಗಳೇನಿದಾವೆ, ಸ್ಟಡಿ IQ ಆಗಿರ್ಬೋದು, ದೃಷ್ಟಿ IAS ಆಗಿರ್ಬೋದು, ಅಲ್ಲೆಲ್ಲ ನಿಮ್ಮದು ಆಯಿತು ಅಂತಂದರೆ ಮಂತ್ಲಿ ನಿಮಗೆ 10,000 ರೂಪಾಯಿ ಸ್ಟೈಫಂಡನ್ನು ಕೊಡಲಾಗುತ್ತೆ. ಸರಿನಾ? ಗೊತ್ತಾಗಿದೆ ನಿಮಗೆ, 7ರಿಂದ 9 ತಿಂಗಳ ಕೊಡ್ತಾರೆ ಅಂತೇಳಿ. ಎಸ್, ಸೊ ಇಷ್ಟು ಕೊಡ್ತಾರೆ ನೋಡಿ, 10,000 ರೂಪಾಯಿ ಕೊಡಲಾಗುತ್ತೆ. ಒಂದು ವೇಳೆ ಹೈದರಾಬಾದಲ್ಲಿ ಸೆಲೆಕ್ಟ್ ಆದರೆ ಸರ್, ಹೈದರಾಬಾದಲ್ಲಿ ಸೆಲೆಕ್ಟ್ ಆದರೆ 8,000 ರೂಪಾಯಿಯನ್ನು ಕೊಡಲಾಗುತ್ತೆ.
ಹಾಗೆ ಕರ್ನಾಟಕದ ಅಭ್ಯರ್ಥಿಗಳಿಗೋಸ್ಕರ ತರಬೇತಿ ಸಂಸ್ಥೆ ಇರುವ ಸ್ಥಳ ಸಂಬಂಧಿಸಿದಂತೆ ಸ್ಥಳೀಯ ಜಿಲ್ಲಾ ಅಭ್ಯರ್ಥಿಗಳಿಗೆ 4,000 ರೂಪಾಯಿ, ಹಾಗೆ ಹೊರ ಜಿಲ್ಲೆದ ಅಭ್ಯರ್ಥಿಗಳಿಗೆ 6,000 ರೂಪಾಯಿ. ಅಂದ್ರೆ ಬೆಂಗಳೂರಲ್ಲಿ ಆದ್ರೆ 6,000 ರೂಪಾಯಿಯನ್ನು ಕೊಡಲಾಗುತ್ತೆ. ಹಾಗೆ ಒಂದ್ ವೇಳೆ ನಿಮ್ದು ಬೇರೆ ಕಡೆ ಆಯ್ತು ಅಂತಂದ್ರೆ 4,000 ರುಪೀಸ್ ನಿಮಗೆ ಮಂತ್ಲಿ ಸ್ಕಾಲರ್ಶಿಪ್ ಕೊಡಲಾಗುತ್ತೆ. ಸೊ ಹಾಗಾಗಿ ಇದನ್ನ ಪರ್ಫೆಕ್ಟ್ ಆಗಿ ಯೂಸ್ ಮಾಡಿಕೊಂಡು ಮುಂದೆ ಭವಿಷ್ಯದಲ್ಲಿ ಬರುವಂತಹ IAS ಅಧಿಕಾರಿಗಳು ನೀವು ಆಗಿ, ಆಯ್ತಾ? ನಿಮಗೆ I wish you all the best. ಹಾಗೆ ಈ ಡೀಟೇಲ್ ಆಗಿರುವಂತಹ PDFಗಳು ಏನಾಗಿದೆ ನಮ್ಮ ಟೆಲಿಗ್ರಾಮ್ ಅಲ್ಲಿ ನಾವು ಶೇರ್ ಮಾಡಿದ್ದೇವೆ. TELEGRAM LINK ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ಸ್ಗಳಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮಗೆ ನೋಡಕ್ ಸಿಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ತರ ತಪ್ಪಿಲ್ಲದಂತೆ ಅರ್ಜಿಯನ್ನು ಹಾಕಬೇಕು ಅನ್ನೋದನ್ನ ನಿಮಗೋಸ್ಕರ ವಿಡಿಯೋ ಮಾಡಿ ಹಾಕ್ತೇವೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. God bless you all.